ದೇವರಿಗೆ ಮಹಿಮೆ ಉಂಟಾಗಲಿ. ಮಾರ್ಕ್ 5:8 ಎಲ್ಲ ದೆವ್ವ ಇವನನ್ನು ಬಿಟ್ಟು ಹೋಗು ಎಂದು ಯೇಸು ಹೇಳಿದನು. ಒಂದು ಮನುಷ್ಯನಲ್ಲಿ ದೆವ್ವ ಇದೆ, ಅವನನ್ನು ಬಿಟ್ಟು ಹೋಗು ಅಂತ ಯೇಸು ಸ್ವಾಮಿ ಆಜ್ಞೆ ಮಾಡ್ತಾರೆ. ಆಗ ಯಾಕಂದರೆ ನಾವು ಬಹುಮಂದಿ ಇದ್ದೇವೆ ಎಂದು ಹೇಳಿ ಆ ದೆವ್ವ ಹೇಳ್ತತೆ, ನಾವು ಭಾಳ ಜನಗಳು ಇದ್ದೀವಿ ಅಂತ. ಎಷ್ಟು ಐಕ್ಯತೆ ನೋಡ್ರಿ ದೆವ್ವಗಳಿಗೆ. ಅಂದರೆ ಒಂದು ದೆವ್ವ ಬಂದು ವಾಸ ಮಾಡಿದಾಗ, ಎರಡು ಮೂರು ಬಂದು ವಾಸ ಮಾಡಿದಾಗಲೇ ಒಬ್ಬೊಬ್ಬರು ಮೆಂಟ್ಲಾಗೋದು, ಒಬ್ಬರು ಒಬ್ಬರನ್ನ ಕೊಲೆ ಮಾಡೋದು, ಈ ಸೆಕ್ಸ್ ಅಧಿಕವಾಗಿ ತಡ್ಕೊಳಕ್ಕಾಗದೆ ಮಾಡೋದಕ್ಕೆಲ್ಲ ಈ ದೆವ್ವಗಳು ಸ್ವಲ್ಪ ಸ್ವಲ್ಪ ಇದ್ದಿದ್ದನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಪೂರ್ತಿಯಾಗಿ ಬಿಟ್ಟಿರೋದ್ರಿಂದ ಪೂರ್ತಿಯಾಗಿ ಅವ್ರನ್ನ ಆವರಿಸಿಕೊಳ್ಳುತ್ತೆ. ಈ ಕುಡುಕು ಪ್ರಾರಂಭದಲ್ಲಿ ಚಿಕ್ಕದು ಚಿಕ್ಕದು ಅಂಥೇಳಿ ಅದು ಪೂರ್ತಿಯಾಗಿ ಅಡಲ್ಟ್ ಅದಕ್ಕೆ ಗುಲಾಮರಾಗಿ ನಾವು ನಮ್ಮ ನಮ್ಮ ಕೈಯಲ್ಲಿ ಏನು ಇರೋದಿಲ್ಲ, ಪೂರ್ತಿ ಕಂಟ್ರೋಲ್ ಅವು ತಗೊಂತತೆ. ಅದು ಹೇಳ್ದಂಗೆ ಇವಾಗ ಒಂದು ಮನುಷ್ಯ ಮೈಂಡಲ್ಲಿ ನೀನು ಒಬ್ಬರನ್ನ ಕೊಲೆ ಮಾಡು ಅಂತ ಹೇಳಿ ಸ್ಟಾರ್ಟಿಂಗಲ್ಲೇ ಬರೋಲ್ಲ, ಸ್ವಲ್ಪ ಸ್ವಲ್ಪವಾಗಿ ಆಗಿ ಪೂರ್ತಿಯಾಗಿ ಅವನ ಅದಕ್ಕೆ ಕಂಟ್ರೋಲ್ ಮೀತಿಯಾಗಿಯೇ ಒಬ್ಬರನ್ನ ಕೊಲ್ಲೋದು. ಅಷ್ಟರ ಮಟ್ಟಿಗೆ ಆ ಸೈತಾನ ಅವನ್ನ ಕಂಟ್ರೋಲ್ ತಗೊಳುತ್ತೆ. ನಾವು ಮಾಂಸ ರಕ್ತದ ಜೊತೆಯಲ್ಲಿ ಹೋರಾಡೋದೆಲ್ಲ ದುರಾತ್ಮ ಸೇನೆಗಳಂದರೆ ಆಕಾಶಮಂಡಲದಲ್ಲಿ ದುರಾತ್ಮ ಸೇನೆಗಳಿದ್ದಾವೆ. ಅವು ಮನುಷ್ಯನ ಹೃದಯದಲ್ಲಿ ವಾಸ ಮಾಡೋದಕ್ಕೆ ಇಷ್ಟಪಡ್ತವೆ. ಬಟ್ ದೇವರ ಆತ್ಮವು ನಮ್ಮ ಹೃದಯದಲ್ಲಿ ವಾಸ ಮಾಡೋಕ್ಕೆ ಇಷ್ಟಪಡ್ತಾರೆ. ಹೌದು, ವಾಸ ಮಾಡಿದಾಗ ಪರಿಶುದ್ಧ ಮಾರ್ಗದಲ್ಲಿ, ಸಮಾಧಾನದ ಮಾರ್ಗದಲ್ಲಿ ನಡೆಸ್ತಾರೆ. ಸೈತಾನ್ ಇದ್ದರೆ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವರನ್ನು ಸ್ವಲ್ಪ ಸ್ವಲ್ಪವಾಗಿ ಪ್ರಾರಂಭದಲ್ಲಿ ಏನೋ ಟೇಸ್ಟ್ ಥರ, ಸಂತೋಷ ಇರೋ ಥರ ತೋರಿಸ್ತಾನೆ. ಆದರೆ ಪೂರ್ತಿಯಾಗಿ ವೇದನೆ ದುಃಖಗಳಿಂದ ಅಳಿಸ್ಬಿಡ್ತಾನೆ. ಮಾಡಾದ ಮೇಲೆ ಎಷ್ಟೋ ಜನಗಳು ಜೈಲಿಗೆ ಹೋದ್ಮೇಲೆ, ಅಯ್ಯೋ ನಾನು ಒಂದು ಸೆಕೆಂಡ್ ಕೋಪವನ್ನು ಕಂಟ್ರೋಲ್ ಮಾಡಿದರೆ ಆಗ್ತಿತ್ತಲ್ಲ ಅಂತ ಆ ಕೋಪವನ್ನು ತರಿಸೋದೇ ಸೈತಾನ. ಈ ರೀತಿಯಾಗಿ ಅವನಿಗೆ ಒಬ್ಬನಿಗೆ ದೆವ್ವ ಹಿಡ್ದಿದೆ. ಯೇಸು ಸ್ವಾಮಿ ಅವನನ್ನು ಯೇಸು ನಾಮದಲ್ಲಿ ಅವನ್ನ ಬಿಟ್ಟು ಹೋಗಂತ ಹೇಳಿದಾಗ, ನೀವು ಎಷ್ಟು ಜನ ಅಂದರೆ ನಾವು ಭಾಳ ಜನ ಇದ್ದೀವಿ ಅಂತ. ಅಂದರೆ ಅಷ್ಟು ಐಕ್ಯತವಾಗಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಇನ್ನೊಂದು ವಾಕ್ಯ ಕೂಡ ನಾವು ಧ್ಯಾನಿಸ್ಬೋದು ಐಕ್ಯತೆ ಬಗ್ಗೆ. ಲೂಕ 11:24 ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ, ಇವಾಗ ದೆವ್ವ ಅವನನ್ನು ಬಿಟ್ಟು ಹೋಯಿತು. ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತದೆ. ವಿಶ್ರಾಂತಿ ಸಿಕ್ಕಿದ ಕಾರಣ ಅದು ನಾನು ಬಿಟ್ಟು ಬಂದ ನನ್ನ ಮನೆಗೆ ಹಿಂತಿರುಗಿ ಹೋಗುತ್ತೇನೆ ಅಂದುಕೊಂಡು ಬಂದು ಆ ಮನೆಗೆ ಗುಡಿಸಿ ಅಲಂಕರಿಸಿದಾರಾಗಿರುವುದನ್ನು ಕಂಡು ಹೊರಟೋಗಿ ತನಗಿಂತ ಕೆಟ್ಟವುಗಳಾದ ಬೇರೆ 7 ದೆವ್ವಗಳನ್ನು ಕರ್ಕೊಂಡು ಬರುವುದು, ಅವು ಒಳಹೊಕ್ಕಿ ಅಲ್ಲಿ ವಾಸ ಮಾಡುವವು. ಅಂದರೆ ದೆವ್ವಗಳು ಅಂದರೆ ಪಾಪಗಳು. ಎಷ್ಟೋ ಜನ ದೇವ್ರನ್ನ ನಂಬ್ಕೊಳ್ಳೋಕ್ಕೆ ಕಾರಣ ಮತ ಅಲ್ಲ, ಅವರ ಒಂದು ಪಾಪದ ಜೀವನ, ಅದು ಬಂಧನದಲ್ಲಿ ಗುಲಾಮರಲ್ಲಿರ್ತಾರೆ. ಎಷ್ಟೋ ಜನ ಆ ವ್ಯಾಧಿಯಿಂದ ಬಿಡುಗಡೆ ಆಗದೆ ಇದ್ದಾರೆ, ಮಾಂತ್ರಿಕ ಕ್ರಿಯೆಯಿಂದ ಬಿಡುಗಡೆ, ಎಷ್ಟೋ ಜಾಗಕ್ಕೋಗಿ ಬಿಡುಗಡೆ ಆಗದೆ ದೇವರ ಹತ್ರ ಪ್ರಾರ್ಥನೆ ಮಾಡಿದ ತಕ್ಷಣ ಬಿಡುಗಡೆ ಆಗಿರೋರು. ಎಷ್ಟೋ ಜನ ಕುಡುಕದಿಂದ, ಎಷ್ಟೋ ಜನ ಕೊಲೆಗಾರರಾಗಿ ಜೈಲಲ್ಲಿ ಸುವಾರ್ತೆ ಹೇಳಿ ಅಲ್ಲಿ ದೇವ್ರ ನಂಬ್ಕೊಂಡು ಹೊರಗೆ ಬಂದು ಒಂದು ದೇವರಿಗೆ ಫಲ ಕೊಡುವರಾಗಿ, ಈ ರೀತಿಯಾಗಿ ಇಲ್ಲಿ ಬೈಬಲಲ್ಲಿ ನೋಡಿದಾಗ ದೆವ್ವ ಅವರಲ್ಲಿ ಇರುತ್ತವೆ, ದೆವ್ವದ ಕಾರ್ಯಗಳು ಅವರಲ್ಲಿ ಬಹಳವಾಗಿರ್ತವೆ. ಅದು ಅವ್ರನ್ನ ಹೊರಗಡೆ ಓಡಿಸಿದ ಮೇಲೆ ದೇವರು ಬಂದು ಅವ್ರನ್ನ ಹೊರಗೆ ಓಡಿಸಿ ಅವರು ಬಂದ ಮೇಲೆ ಇಲ್ಲಿ ಬಹಳ ಜನಗಳು ಇಲ್ಲಿ ಬಿದ್ದೋಗ್ತಾ ಇದ್ದಾರೆ. ಕಾರಣ ಏನಂದರೆ, ಆ ದೆವ್ವ ಸುಖವಾಗಿ ಹೃದಯದಲ್ಲಿ ಇದ್ದು ಹೊರಗಡೆ ಹೋಗಿದ ತಕ್ಷಣ ಅಷ್ಟು ಸುಲಭವಾಗಿ ಅದು ಬಿಟ್ಕೊಡೋದಿಲ್ಲ. ದೇವರು ಬಂದು ನಿವಾಸ ಮಾಡ್ತಿದ್ದಾಗ ಅದಕ್ಕೂ ನಮಗೂ ಸ್ವಲ್ಪ ಜಾಗ ಸಿಗುತ್ತೆ ಅನ್ನೋ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾ ಇರ್ತವೆ. ಅಲ್ಲಿ ಅವನು ಎಷ್ಟು ದಿನ ಇರ್ತಾನೆ ನೋಡೋಣ ಅಂದರೆ ಆ ದೇವ್ರನ್ನ ಜೊತೆಲಿಟ್ಕೊಂಡು ಭಾಳ ಜನ ಅವರಿಗೆ ಜೀವನ ಮಾಡೋಕ್ಕಾಗೋದಿಲ್ಲ. ಉದಾಹರಣೆಗೆ ಕಣ್ಣಿಂದ ಕೆಟ್ಟದ್ದು ಬಂದರೆ ಅದನ್ನು ಜಯಿಸಬೇಕು. ಯೂಟ್ಯೂಬ್ಗಳಲ್ಲಿ, ವಾಟ್ಸಪ್ಗಳಲ್ಲಿ, ಕಿವಿಯಲ್ಲಿ ಕೇಳೋದ್ರಲ್ಲಿ. ಆ ದೇವರು ಯೋಬನ್ ಹೇಳ್ತಾನೆ, ನನ್ನ ಕಣ್ಣಿನಲ್ಲಿ ಒಡಂಬಡಿಕೆ ಮಾಡಿದ್ದೇನೆ, ಇದರಿಂದ ಒಂದು ಹೆಣ್ಣಿನ ಕನಸನ್ನು, ಹೆಣ್ಣನ್ನು ನೆನೆಸುವುದು ಹೇಗೆ ಅಂತ ಹೇಳ್ತಾರೆ. ಅಂದರೆ ಕಣ್ಣು ದೇವರಿಗೆ ಒಪ್ಪಿಸಿಕೊಟ್ಟಿದ್ದೇನೆ ಅಂತ. ಈ ರೀತಿ ಕಣ್ಣು ಕೆಟ್ಟದಾಗಿದ್ದರೆ ಶರೀರ ಪೂರ್ತಿ ಕತ್ತಲೆ ಆಗುತ್ತೆ, ಅದು ಬೆಳಕು ಕತ್ತಲೆ ಆದರೆ ಎಷ್ಟು ಡೇಂಜರ್ ಅಂತ. ಅಂದರೆ ಕಣ್ಣು ಶರೀರಕ್ಕೆ ಆತ್ಮಕ್ಕೆ ಬೆಳಕಾಗಿದೆ ಅಂತ ಅದು ನೋಡೋದು. ಈ ರೀತಿಯಾಗಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಆತ್ಮಿಕದಲ್ಲಿ ಬೆಳೀತಾ ಇರಬೇಕು. ಆತ್ಮಿಕದಲ್ಲಿ ದೇವರು ನಮ್ಮ ಹೃದಯದಲ್ಲಿ ಬಂದಾಗ ಅದರಲ್ಲಿ ಬೆಳೀತಾ ಇರಬೇಕು. ನಾವೇನು ಮಾಡ್ತೀವಿ, ಅದರಲ್ಲಿ ಬೆಳೀದೆ ಸ್ವಲ್ಪ ಸ್ವಲ್ಪ ಲೋಕದ ಮೇಲೆ ಮೋಹ ಬಂದು ಅದಕ್ಕೆ ಸಮಯಗಳನ್ನ ಕಳೆದು ದೇವರಿಗೆ ಸ್ವಲ್ಪ ಸಮಯಗಳನ್ನ ಕೊಡದೇ ಇದ್ದಾಗ ಮತ್ತೆ ಅದು ಬಂದು ನೋಡ್ತಾ ಇರ್ತವೆ, ಐಕ್ಯತವಾಗಿರ್ತವೆ. ಅದು ಒಂದು ನಾನು ಒಬ್ಬನೇ ಇದ್ದೆ ಓಡಿಸ್ಬಿಟ್ಟೆ, ಇವಾಗ ಒಬ್ಬನೇ ಇದ್ದು ಎಸ್ ಸ್ವಾಮಿ ಬಂದು ಓಡಿಸ್ಬಿಟ್ಟೆ, ಆದ್ದರಿಂದ ನಾವಿನ್ನೂ ಗ್ಯಾಂಗ್ ಆಗಿ ಬರೋಣ ಅಂತ. ಅದಕ್ಕೇ 7 ದೆವ್ವಗಳು, ಕೆಟ್ಟ ದೆವ್ವಗಳು ಕ್ಲೀನಾಗಿದೆ ನೋಡ್ರಿ. 7 ಬೇರೆ ದೆವ್ವಗಳು, 7 ದೆವ್ವಗಳನ್ನು, ಕೆಟ್ಟವುಗಳಾದ ಬೇರೆ 7 ದೆವ್ವಗಳನ್ನು ಕರ್ಕೊಂಡು ಬರ್ತವೆ. ಇದೊಂದು, ಅದು 7, 8 ಜನ.
ಬಂದು ಸೇರ್ಕೊಳ್ತದೆ. ಕಾರಣ ಏನಂದರೆ, ದೆವ್ವದ ಜೊತೆ ಭಾಳ ವರ್ಷಗಳು ಕಳಿಯೋದಕ್ಕೆ ಕಳೀತಾ ಇರ್ತಾರೆ. ಅದು ಹೊರಗೆ ಹೋದ ಮೇಲೆ ದೇವರು ಬಂದ್ರೂ ಅದ್ರ ಜೊತೆಯಲ್ಲಿ ಅದರಲ್ಲಿ ಬೆಳೆಯೋದು ಭಾಳ ಜನ ಕಮ್ಮಿ. 21ರಲ್ಲಿ ಕೂಡ ಇದೆ ನೋಡ್ರಿ. ಒಬ್ಬ ಬಲಿಷ್ಠನು ಸರ್ವಾಯುಧಗಳನ್ನು ಧರಿಸಿಕೊಂಡು ತನ್ನ ಮನೆಯನ್ನು ಕಾಪಾಡಿಕೊಂಡಿರುವಾಗ ಅವನ ವಸ್ತುಗಳನ್ನು ಭದ್ರವಾಗಿ ಇರುವವು. ಒಂದು ಮನೆ ಅಂದರೆ ಅದೇ ನಮ್ಮ ಶರೀರ, ನಮ್ಮ ಆತ್ಮ. ಅದು ಸೈತಾನ ಒಳಗೆ ತಾನೆ ಎಂಟ್ರಾಗ್ತಾನೆ. ಆದರೆ ಇದರಲ್ಲಿ ಸ್ಪಷ್ಟವಾಗಿದೆ ನೋಡ್ರಿ. ಒಬ್ಬ ಬಲಿಷ್ಠನು ಸರ್ವಾಯುಧಗಳನ್ನು ಧರಿಸಿಕೊಂಡು ತನ್ನ ಮನೆಯನ್ನು ಕಾಪಾಡಿಕೊಂಡುವಾಗ ಅವನಿಗೆ ವಸ್ತುಗಳು ಭದ್ರವಾಗಿ ಇರುವವು. ಮನೆಯೊಳಗಿರುವ ವಸ್ತೆಲ್ಲ ಭದ್ರವಾಗಿರುತ್ತೆ, ಯಾಕಂದರೆ ಅವನಿಗೆ ಸುತ್ತಲೂ ಅದಕ್ಕೆ ಬೇಕಾಗಿರುವ ಬಂದೋಬಸ್ತ್ ಮಾಡಿರ್ತಾನೆ. ಹಂಗೆ ಆತ್ಮಕ್ಕೆ ಔಟ್ಸೈಡಲ್ಲಿ ಬೇಕಾಗಿರುವ ಪ್ರಾರ್ಥನೆಗಳು, ವಾಕ್ಯಗಳು, ದೇವರ ಮಕ್ಕಳ ಐಕ್ಯತೆಗಳು, ಅದರಲ್ಲೇ ತನ್ನ ಹೆಚ್ಚಿಗೆ ಪ್ರಾರ್ಥನೆ ಹೆಚ್ಚಿಗೆ ಮಾಡೋದು, ವಾಕ್ಯದಲ್ಲಿ ಬೆಳೆದಾಗ ಅವು ಒಳಗಡೆ ಎಂಟ್ರಾಗಕ್ಕಾಗಲ್ಲ. ಅವು ಸೈತಾನು ನಾನು ಒಬ್ಬನೇ ಇದ್ದರೆ ಓಡಿಸ್ದೆ, ಇವಾಗ ಎಷ್ಟು ವರ್ಷ ಅವನ ಜೊತೆಗೆ ದೇವ್ರ ಜೊತೆಯಲ್ಲಿ ಇರ್ತೀಯ ನೋಡ್ತೀನಿ ಅಂಥೇಳಿ ಅವನು ಒಳಗೆ ಎಂಟ್ರಾದಾಗ ಆ ಮನುಷ್ಯನು ಮನೆ ಒಳಗಡೆ ಇರೋ ವಸ್ತುಗಳಿಗೆ ಪೂರ್ತಿ ಬಂದೋಬಸ್ತ್ ಮಾಡಿದರೆ, ಅಂದರೆ ಅಭಿಷೇಕದಿಂದ ತುಂಬಿ ಅದರಲ್ಲಿ ಇನ್ನೂ ಹೆಚ್ಚಿಗೆ ಆಗಿ ಮಾಡ್ತಾ ಇದ್ದಾಗ ಅದು ಒಳಗೆ ಎಂಟ್ರಾಗಲ್ಲ ಸೈತಾನು. ಇವನೇನು ಮಾಡ್ತಾರೆ, ಇದಕ್ಕೆ ಸಮಯಗಳನ್ನು ಕಮ್ಮಿ ಮಾಡಿ ಇದಕ್ಕೆ ಸಮಯಗಳನ್ನ ಸೈತಾನಿಗೆ ಕೊಟ್ಟಾಗ ಅವನು ಮೊದಲೇ ಒಬ್ಬನೇ ಇದ್ದೆ ಓಡಿಸ್ಬಿಟ್ಟೆ ಅಂತೇಳಿ ಎಂಟು ಬಂದು ಇನ್ನೂ ದೇವ್ರ ಒಳಗಡೆ ಎಂಟ್ರ್ ಆಗದೆ ಹಂಗೆ ಪೂರ್ತಿಯಾಗಿ ಬಂದು ಕೂತ್ಕೊಂಡು ಮೊದಲಿಂದ ಸ್ಥಿತಿಕಿನ್ನ ಹೀನಾಯ ಸ್ಥಿತಿಗೆ ತಂದೋಗ್ಬಿಡ್ತಾನೆ. ಅದಕ್ಕೆ ನಾವು ಅರ್ಪಿಸಿಕೊಟ್ಟು ಭಾಳ ಪ್ರಯತ್ನಪಟ್ಟು ಪ್ರಾರ್ಥನೆಗಳಿಂದ ವಾಕ್ಯಗಳಿಂದ ತನ್ನನ್ನು ಸೈತಾನನಿಗೆ ಎದುರಿಸಿ ಹೋರಾಡಿ ಜಯ ಹೊಂದಬೇಕು. ಆವಾಗ ಜೊತೆಗೆ ಸೇವಕರು ಪ್ರಾರ್ಥನೆ, ಉಪವಾಸ ಪ್ರಾರ್ಥನೆ, ಸಭೆಯವ್ರನ್ನವರು, ಕುಟುಂಬಸ್ಥರು ಯಾರಲ್ಲಿ ತನ್ನ ಸೈತಾನ ಬಂಧನದಲ್ಲಿದ್ದಾರೋ ಅದರಿಂದ ಬಿಡುಗಡೆ ಆಗೋದಕ್ಕೆ ಪ್ರಾರ್ಥನೆ, ಇವರು ವೈಯಕ್ತಿಕವಾಗಿ ಪ್ರಾರ್ಥನೆ, ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಬೇಕಾಗುತ್ತೆ. ಇವರೆಲ್ಲ ಮಾಡಿ ಬಿಡುಗಡೆ ಆಗಿ ಮತ್ತೆ ಅದು ಏನಾದರೂ ಅದು ತನ್ನನ್ನು ನಿಶ್ಚಯ ಮಾಡ್ಕೊಳ್ಬೇಕು. ಮೊದಲು ನಾನು ಪಾಪದಲ್ಲಿ ಸೈತಾನ ಬಂಧನದಲ್ಲಿ ಹೆಂಗಿದ್ದೆ, ಪಾಪ ಇರೋದ್ರಿಂದ ಸೈತಾನು ಮತ್ತೆ ಬಿಡುಗಡೆ ಆದೆ, ಮತ್ತೆ ಬಂದು ಎಂಟು ಸೇರ್ಕೊಂಡಿದ್ದಾವೆ, ಇನ್ನು ಹೀನಾಯ ಸ್ಥಿತಿಗೆ ಹೋಗ್ತಾ ಇದ್ದೀನಿ, ಹೇಗಾದರೂ ಮಾಡಿ ಇದನ್ನು ಓಡಿಸಿ ದೇವ್ರನ್ನ ಇಟ್ಕೊಂಡು ಅದರಲ್ಲಿ ಮತ್ತೆ ದೇವ್ರನ್ನ ಓಡಿಸ್ದಂಗೆ ಭದ್ರವಾಗಿ ಇಟ್ಕೋಬೇಕು. ಕಡೆವರೆಗೂ ನಿಲ್ಲುವನೇ ರಕ್ಷಣೆ ಹೊಂದುವನು. ಕಡೆವರೆಗೂ ಅಭಿಷೇಕದಲ್ಲೇ ಇರಬೇಕು. ಅರ್ಧದರಲ್ಲಿ ಬಿಟ್ಟು ಬಿಡೋದು, ಮತ್ತೆ ದೇವರು ಇದ್ದಾರೆ ಅನ್ನೋದು, ಮತ್ತೆ ಪಾಪ ಮಾಡೋದು, ತಪ್ಪು ಮಾಡೋದು, ಆ ಥರ ಅಲ್ಲ. ಯಾವಾಗಲೂ ಪಾಪವನ್ನು ಜಯಿಸ್ಕೊಂಡೆ ಆತ್ಮಿಕದಲ್ಲೇ ಬೆಳೀತಾ ಫಲ ಕೊಡ್ತಾ ಇರಬೇಕು. ಆವಾಗ ಈ ಸೈತಾನು ಒಳಗಡೆ ಬಂದು ಎಂಟ್ರಾಗಿ ತನ್ನ ಸಾಧನೆಯನ್ನು ಮಾಡೋದಕ್ಕೆ ಆಗೋದಿಲ್ಲ. ಆದರೆ ನಾವೇನು ಮಾಡ್ತೀವಿ 22ರಲ್ಲಿ, ಆದರೆ ನೀನು ಆದರೆ ಅವನಿಗಿಂತ ಬಲಿಷ್ಠನು ಬಂದು ಅವನನ್ನು ಸೋಲಿಸಿದ ಮೇಲೆ ಆ ಮೊದಲಿನವನು ನೆಚ್ಚಿಕೊಂಡಿದ್ದರಿಂದ ಆಯುಧಗಳನ್ನೆಲ್ಲ ತೆಗೆದುಕೊಂಡು ತಾನು ಸುಲಿಗೆ ಮಾಡಿದ್ದನ್ನು ಹಂಚಿಕೊಡುವನು. ಅವನು ವೀಕ್ನೆಸ್ ಆಗಿರೋದ್ರಿಂದ ಒಳಗಡೆ ಬಂದು ಎಲ್ಲ ಸುಲಿಗೆ ಮಾಡಿ ಎಲ್ಲರೂ ಹಂಚ್ಕೊಳ್ತಾರಂತೆ. ಅಂದರೆ ಇದು ಉದಾಹರಣೆ ಏನಂದರೆ, ದೆವ್ವಕ್ಕೆ ಉದಾಹರಣೆ. ಮನೆ ಒಳಗಡೆ ಅಂದರೆ ನಮ್ಮ ಆತ್ಮ ಒಳಗಡೆ ಹೋಗಿ ತನ್ನನ್ನೆಲ್ಲ ಒಳಗಡೆ ಇರೋದು ಒಳ್ಳೆ ಕಾರ್ಯಗಳೆಲ್ಲ ಕಳ್ತನ ಮಾಡಿ ಬಿಟ್ಟು ಅವನು ತನ್ನ ಪಾಪಗಳ ಕಾರ್ಯದಲ್ಲಿ ಹೆಚ್ಚಿಗೆ ಮಾಡಿ ಅದನ್ನೆಲ್ಲ ಹಂಚ್ಕೊಳ್ತಾರಂತೆ. ದೆವ್ವಗಳೆಲ್ಲ ಸೇರಿಕೊಂಡು ಈ ಪಾಪವನ್ನು ಕಿವಿಯಲ್ಲಿ ನೀನು ಪಾಪ, ಕಣ್ಣಿನಲ್ಲಿ, ನಾಲಿಗೆಯಲ್ಲಿ ಮತ್ತು ಹೃದಯದಲ್ಲಿ ಯೋಚನೆಗಳಿಂದ ಪಾಪಗಳು ಹೆಚ್ಚಿಗೆ ಮಾಡಿ ತನ್ನನ್ನು ಶರೀರವನ್ನು, ಕಾಲುಗಳನ್ನು ಅದು ಹೇಳ್ದಂಗೆ ನಡೆಸುತ್ತೆ. ಒಂದು ಉದಾಹರಣೆಗೆ, ಒಂದು ಮನುಷ್ಯ ಒಬ್ಬನ್ನ ಹೇಗಾದರೂ ಮಾಡಿ ಹೊಡಿಬೇಕು, ಇಲ್ಲ ಕೊಲೆ ಮಾಡಬೇಕು, ಇಲ್ಲ ಒಂದು ಹೆಣ್ಮಗುನ ಹೆಂಗಸನ್ನ ಕೆಡಿಸ್ಬೇಕು, ಹಾಳು ಮಾಡಬೇಕು, ಈ ಥರ ಎಲ್ಲ ಪ್ರೇರೇಪಣೆ ಬರುತ್ತಲ್ಲ, ಅದು ಸ್ಟಾರ್ಟಿಂಗಲ್ಲೇ ಬರೋದಿಲ್ಲ. ಅದು ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಬೆಳೀತಾ ಇರುತ್ತೆ. ಅದು ಸ್ಟಾರ್ಟಿಂಗಲ್ಲೇ ಬೇರು ಸಮೇತ ಕಿತ್ತು ಮತ್ತೆ ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ಬೇಕು. ಅದೇ ಅಗ್ನಿ ಅಭಿಷೇಕದಿಂದ, ಫಾಸ್ಟಿಂಗಿಂದ, ವಾಕ್ಯದಿಂದ ಅದನ್ನು ಬೆಳೆಸೋದಿಕ್ಕೆ ಬಿಡಬಾರ್ದು ಯೋಚನೆಗಳನ್ನು. ಅದು ಹಂಗೆ ಬೆಳೆದು ಮರವಾದಾಗ ಅದು ಕಂಟ್ರೋಲ್ ತಗೊಳಕ್ಕಾಗೋದಿಲ್ಲ. ಅಂದರೆ ಸೈತಾನು ನಮ್ಮ ತಲೆ ಮೇಲೇ ಇರ್ತಾನೆ. ಒಂದು ಸೇವಕರು ಹೇಳಿದ್ರು, ತಲೆ ಮೇಲೆ ಗುಬ್ಬಚ್ಚಾರದನ್ನು ಏನು ಮಾಡೋಕ್ಕಾಗೋದಿಲ್ಲ, ಆದರೆ ಅದು ತಲೆ ಮೇಲೆ ಗೂಡು ಕಟ್ಟೋದಕ್ಕೆ ನಾವು ಅವಕಾಶ ಕೊಡಬಾರ್ದಂತ. ಅದು ಒಂದು ಎಕ್ಸಾಂಪಲ್. ಅಂದರೆ ಸೈತಾನ ಇರ್ತಾನೆ, ಬಟ್ ಅವನು ಹೃದಯ ಅಂತರಾಳದಲ್ಲಿ ಬಂದು ವಾಸ ಮಾಡೋದಕ್ಕೆ ನಾವು ಅವಕಾಶ ಕೊಡಬಾರ್ದು. ಅವಕಾಶ ಕೊಟ್ಟರೆ ನಮ್ಮ ಜೀವನವೇ ಪೂರ್ತಿ ನಾಶನವಾಗುತ್ತೆ. ಅದರಿಂದ ಸೈತಾನಂದ್ರನೂ ಪಾಪನೇ. ಪಾಪಕ್ಕೆ ಅವಕಾಶ ಕೊಟ್ಟು ಹೆಚ್ಚಿಗೆ ಮಾಡ್ಕೊಂಡ್ರೆ ಅವನು ಬೇರೂರಿ ತನ್ನ ಫ್ಯಾಮ್ಲಿ ಪೂರ್ತಿಯಾಗಿ ಸರ್ವನಾಶನ ಮಾಡಿಬಿಡ್ತಾನೆ. ಪ್ರಾರ್ಥನೆ. ಸುತಿಮದಲ್ಲಿ ವಾಸ ಮಾಡುವ ಪರಲೋಕ ತಂದೆಯೇ, ಈ ಸೈತಾನ ಕ್ರಿಯೆಗಳು ಬಂಧನದಿಂದ ಬಿಡುಗಡೆ ಹೊಂದಿ ಅಪ್ಪ ನಾವು ನೆಮ್ಮದಿಯಾಗಿ ಜೀವಿಸುವಂತೆ ಕೃಪೆ ಮಾಡಬೇಕಾಗಿ. ಈ ಪಾಪ ಪ್ರೇರೇಪಿಸಿದ್ರೆ ಪಾಪನೇ ದೆವ್ವ ಪ್ರೇರೇಪಿಸಿದ್ರೆ ಅದಕ್ಕೆ ಅವಕಾಶ ಕೊಟ್ಟು ಅವನು ನಿವಾಸ ಮಾಡಿ ಅವನು ಹೋಗದ ಹಾಗೆ ಹೃದಯಾಂತರಾಳದಲ್ಲಿ ಇರೋದಕ್ಕೆ ಕೃಪೆ ಅಪ್ಪ, ಇರೋಕ್ಕಾಗದ ಹಾಗೆ ಓಡಿಸಲು ನಿನ್ನ ಕೃಪೆ ನಮಗೆ ಬೇಕಾಗಿದೆ. ಅವನು ಯಾವಾಗಲೂ ನಮ್ಮ ಹೃದಯ ಅಂತರಾಳದಲ್ಲಿ ವಾಸ ಮಾಡೋದಕ್ಕೆ ನಮ್ಮನ್ನು ಅವನು ಹತೋಟಿಗೆ ತೆಗೆದುಕೊಂಡು ಅವನು ಹೇಳ್ದಂಗೆ ನಾವು ನಡೆದ ಹಾಗೆ ಪರಿಶುದ್ಧಾತ್ಮನ ನಡೆಸುವಿಕೆಯಲ್ಲಿ ನಡೆಯೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.